ಎಸ್, ಅಲಾರಾಮ್ ಕಾಲ್ ಆಗ್ತಾ ಇದೆ ಅಲ್ಲ, ಒಳಗಿಂದ ಒಂದು ಏನೋ ಮೇ ಬಿ ಲೆಪರ್ಡ್ ಇರ್ಬೋದು ಅಥವಾ ಟೈಗರ್ ಇರ್ಬೋದು, ಒಳಗಡೆ ಒಂದು ಕಾಲ್ ಕೊಡ್ತಾ ಇದೆ. ಕಾಲ್ ಕೊಟ್ಟಿದ ತಕ್ಷಣ ಇದು ಮೇಯ್ತಾ ಇದ್ದೇವೆಲ್ಲ ಅಲರ್ಟ್ ಅದು.
ಓಕೆ. ಓ ಓಕೆ ಓಕೆ ಓಕೆ.
ಎಸ್, ನೆಕ್ಸ್ಟ್ ಇವು ಸೆನ್ಸ್ ಮಾಡ್ತವೆ, ಸ್ಮೆಲ್ ಮಾಡ್ತವೆ, ಸ್ನಿಫ್ ಮಾಡ್ತವೆ.
ಓಕೆ.
ಸ್ನಿಫ್ ಮಾಡಿದ್ಮೇಲೆ ಈಗ ಎಲ್ಲದೂ ಸ್ನಿಫ್ ಮಾಡಲ್ಲ, ಯಾರು ಒಬ್ರು ಸ್ನಿಫ್ ಮಾಡ್ತಾ ಇರ್ತಾರೆ ನೋಡಿ.
ಹ್ಞೂ ಹ್ಞೂ.
ಏನಾದ್ರು ಥ್ರೆಟ್ ಕಾಣಿಸ್ತಾ ಮತ್ತೆ ಇವ್ರು ಕಾಲ್ ಕೊಡ್ತಾರೆ.
ಅಲ್ಲ, ಕಾಲ್ ಕೊಟ್ಟಿದ್ಯಾರು?
ಕಾಲ್ ಕೊಟ್ಟಿದ್ದು ಇನ್ನೊಂದು ಜಿಂಕೆ, ಒಳಗಿರೋಂಥ ಜಿಂಕೆ, ಅದಕ್ಕೆಲ್ಲೋ ಒಂದು ಥ್ರೆಟ್ ಸೆನ್ಸ್ ಆಗಿದೆ.
ಹಾಂ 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 ಹಾಂ.
ಲೆಪರ್ಡ್ ಅಥವಾ ಟೈಗರ್ ಯೂರಿನ್ ಸ್ಪ್ರೇ ಮಾಡಿರುತ್ತೆ ಅಥವಾ ಕಂಡಿರುತ್ತೆ, ಅವಾಗ ಕಾಲ್ ಕೊಡುತ್ತೆ.
ಓಕೆ. ಸೂಪರ್. ಹ್ಞೂ ಹ್ಞೂ ಹ್ಞೂ
ಸ್ಟ್ರಾಂಗ್ ಆಗ್ತಾ ಇದೆ, ಕಾಲ್ ಸ್ಟ್ರಾಂಗ್ ಆಗ್ತಾ ಇದೆ.
ಹ್ಞೂ ಹ್ಞೂ. ತುಂಬ ಸರಿ ಮಾಡಿದ್ರು ಡೈವರ್ಟ್ ಆಗಲ್ಲಲ್ಲ, ಅದಕ್ಕೆ ಅದೇ ಆ, ಸ್ವಲ್ಪ ಅಂದರೆ ಹೆದರಿಕೆನೂ ಇಲ್ಲ ಅಂತ ಅಂತನಾ ಏನು? ಹ್ಞೂ.
ಇಲ್ಲ, ಅ- ಅದ್ರ ಝೋನಲ್ಲಿ ಕ್ಲಿಯರ್ ಇದೆ ಅಂತ ಈಗ
ಹಾಂ ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಓ, ಒಂದ್ಸರಿ ಈ ಝೋನ್ ಚೆಕ್ ಮಾಡಿಕೊಂಡು ಓಕೆ ಕ್ಲಿಯರ್.
ಚೆಕ್ ಮಾಡ್ತವೆ. ಇದರಲ್ಲಿ ಒಳಗಡೆನೂ ಇರ್ತವೆ, ಒಳಗಡೆ ಇದ್ದಾವೆ ಏನ್ ಮಾಡ್ತವೆ ಅವು ಚೆಕ್ ಮಾಡ್ತಾ ಇರ್ತದೆ, ಸ್ನಿಫ್ ಮಾಡ್ತಾ ಇರುತ್ತೆ.
ಹಾಂ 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 ಹಾಂ.
ಥ್ರೆಟ್ ಏನಾರ ಬಂತು ಅಂದ್ರೆ ಮೇಜರ್ಲಿ ಇವು ವಿಷನ್ ಇಂದ ನೋಡಲ್ಲ, ಇವು ಇವೇನಿದ್ರು ಸ್ನಿಫ್ ಮಾಡ್ತವೆ, ವಾಸನೆ ಗ್ರಹಿಸ್ತವೆ ಇವು ಚೆನ್ನಾಗಿ.
ಹ್ಞೂ. ಹಾಂ ಹಾಂ ಹಾಂ
ಹಸುಗಳು ಆಗ್ಲಿ ಅಥವಾ ಮೇಕೆಗಳಾಗ್ಲಿ ಸೇಮ್ ಅದೇ ತರ ಈ ಡೀರ್ಸ್ ಅಲ್ಲೂ ಅಷ್ಟೇ ವಾಸನೆಗಳನ್ನ ಇದು ಮಾಡ್ತವೆ. ಮತ್ತೆ ಕಿವಿ ಶಾರ್ಪ್ ಇರ್ತದೆ
ಹಾಂ. Okay okay. Super. But
ಇವಕ್ಕೂ. ಮೇಜರ್ಲಿ ಇವಕ್ಕೆ ಆ, ದೃಷ್ಟಿ ಅಂದ್ರೆ ನಾವು ನೋಡೋಷ್ಟು ಕ್ಲಿಯರ್ ವಿಷನ್ ಸಿಗಲ್ಲ ಇವಕ್ಕೆ.
ಹಾಗೆ ಅಲ್ಲ, ಅಟ್ಲೀಸ್ಟ್ ಏನಾದ್ರು ಸೇಫ್ ಆಗ್ಲಿಕ್ಕೆ ಏನು ಚಾನ್ಸಸ್ ಏನು ಸರ್ ಇವಕ್ಕೆ?
ಫಸ್ಟ್ ಸಿ ಇದೇ ಪ್ರೊಬಬಿಲಿಟೀಸ್.
ಹ್ಞೂ
ಹುಲಿ ಒಂದು ಹತ್ತು ಸಲ ಚೇಸ್ ಮಾಡಿದ್ರೆ ಹತ್ತು ಸಲ ಚೇಸ್ ಮಾಡೋದ್ರಲ್ಲಿ ಒನ್ ಟೈಮ್ ಸಕ್ಸಸ್ ಆಗ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಇವಕ್ಕೆ ಡಿಫೆನ್ಸ್ ಮೆಕ್ಯಾನಿಸಮೇ ಆ ಥರ ಇರುತ್ತೆ.
Okay okay okay.
ಇವಕ್ಕೆ ಕ- ಕಣ್ಣು ಅಷ್ಟು ನಿಮಗೆ ಕ್ಲಿಯರ್ ವಿಷನ್ ಇಲ್ಲ, ಕಾಣಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೆ ಏನಂದ್ರೆ ಮೂರು ಕಲರ್ ಅಂದ್ರೆ ನಾವು ಸೆವೆನ್ ಕಲರ್ಸ್ನ ಡಿಫ್ರೆನ್ಶಿಯೇಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಬಟ್ ಡೀರ್ಸ್ಗಳಿಗೆ ಹಂಗೆ ಮಾಡೋಕ್ಕಾಗಲ್ಲ.
ಹ್ಞೂ.
ಡೈಕ್ರೋಮ್ಯಾಟಿಕ್ ಅಂತ ಕರಿತೀವಿ, ಎರಡೇ ಕಲರ್ ಪ್ರಾಣಿಗಳಲ್ಲಿ. ಅಂದ್ರೆ ಹಾ ಬೋವಿಡ್ಸ್ ಅಂಡ್ ಸರ್ವಿಡ್ಸ್ಗಳಲ್ಲಿ ಎರಡು ಕಲರ್ ಡಿಫ್ರೆನ್ಶಿಯೇಟ್ ಮಾಡ್ತವೆ.
ಹೌದಾ? ಹಾಂ ಹಾಂ.
ಯಾವುದು ಅಂದ್ರೆ ನಮಗೆ ರೆಡ್ ರೆಡ್ಡೇ ಕಲರ್ ಕಾಣುತ್ತೆ, ಇವಕ್ಕೆ ರೆಡ್ ಗ್ರೀನಿಶ್ ಕಲರ್ ಕಾಣುತ್ತೆ.
ಹ್ಞೂ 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 ಹ್ಞೂ.
ಕಲರ್ ಬ್ಲೈಂಡ್ ಕೇಳಿದ್ರಲ್ಲ ನೀವು, ಕಲರ್ ಬ್ಲೈಂಡ್ನೆಸ್, ಅದೇ ತರ ಇವಕ್ಕೆ ಏನಂದ್ರೆ ನಾವು ಟ್ರೈಕ್ರೋಮ್ಯಾಟಿಕ್, ಡೈಕ್ರೋಮ್ಯಾಟಿಕ್.
ಅದೇ ಅದೇ, ಓಕೆ ಓಕೆ. ಹ್ಞೂ ಹ್ಞೂ.
ಇವಕ್ಕೆ ಎರಡೇ ಕಲರ್ ಕಾಣೋದು. ಯಾವುದು ಅಂದ್ರೆ ಗ್ರೀನಿಶ್ ಬ್ಲೂಯಿಶ್ ಶೇಡ್ ಅಲ್ಲಿ ಕಾಣಿಸ್ತದೆ ಇವಕ್ಕೆ.
ಡಿಫೆಕ್ಟ್ ಹೌದಾ ಸರ್ ಅದು?
ಡಿಫೆಕ್ಟ್ಸ್ ಅಲ್ಲ ಇದು, ಅದ್ರ ಅರೇಂಜ್ಮೆಂಟ್ಸ್ ಹೆಂಗಿರ್ತದೆ, ರಾಡ್ಸ್ ಅಂಡ್ ಕೋನ್ಸ್ ಅರೇಂಜ್ಮೆಂಟ್ಸ್ ಆ ಥರ ಇರುತ್ತೆ.
ಹ್ಞೂ
ಮೇಜರ್ಲಿ ಇವಕ್ಕೆ ಹುಲಿ ನಮಗೆಲ್ಲ ಆರೆಂಜ್ ಮತ್ತೆ ಬ್ಲ್ಯಾಕ್ ಸ್ಟ್ರೈಪ್ಸ್ ವೈಟ್ ಕಾಣ್ರೆ ನೀಟಾಗಿ, ಇವಕ್ಕೆ ಹಂಗೆ ಕಾಣಲ್ಲ.
ಹ್ಞೂ
ಇವಕ್ಕೆ ಗ್ರೀನಿಶ್ ಗ್ರೇಯಿಶ್ ಬ್ಲೆಂಡ್ ಆಗುತ್ತೆ.
ಹ್ಞೂ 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 ಹ್ಞೂ.
ಅದಕ್ಕೆ ಹುಲಿ ನಿಮಗೆ ಇದಕ್ಕೆ ಗ್ರಾಸ್ ಲ್ಯಾಂಡಲ್ಲಾಗಲಿ ಅಥವಾ ಫಾರೆಸ್ಟಲ್ಲಾಗಲಿ ಅದು ಬ್ಲೆಂಡ್ ಆಗಿಬಿಡುತ್ತೆ, ಕ್ಯಾಮೋಫ್ಲೇಜ್ ಆಗುತ್ತೆ, ಇವಕ್ಕೆ ಕಾಣಲ್ಲ.
ಓಕೆ. ಹಾಂ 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 ಹಾಂ.
ಹುಲಿಗೂ ಸೇಮ್ ಇದೇ ಥರ ಇವು ಹಂಗೆ ಕಾಣುತ್ತೆ, ಗ್ರೀನಿಶ್ ಗ್ರೇಯಿಶ್ ಅಥವಾ ಗ್ರೀನಿಶ್ ಬ್ಲೂಯಿಶ್ ಶೇಡ್ಸಲ್ಲಿ ಕಾಣುತ್ತೆ.